ಈ ನವರಾತ್ರಿಯಲ್ಲಿ ಬಣ್ಣಗಳು ಬಹಳ ಬಹಳ ವಿಶೇಷ ಮಹತ್ವವನ್ನು ಕೊಡುತ್ತೆ. ಆ ಬಣ್ಣನ ಧರಿಸೋದ್ರಿಂದ ಆ ನವರಾತ್ರಿಯ ಒಂದು ಪೂಜೆಯ ಒಂದು ಪೂರ್ಣ ಫಲಪ್ರಾಪ್ತಿ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಮೊದಲನೇ ದಿನ ನಾವು ಯಾವ ಬಣ್ಣ ಧರಿಸ್ಬೇಕು, ಯಾವ ಬಣ್ಣದ ಸೀರೆ ಧರಿಸಿ ನಾವು ಪೂಜೆ ಮಾಡಬೇಕು ಅಂತ ತಗೊಂಡಾಗ ಮೊದಲನೇ ದಿನ ನಾವು ಬಿಳಿಯ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡೋದ್ರಿಂದ ಬಹಳ ಶ್ರೇಷ್ಠ ಅಂತ ತಿಳಿಸಿದ್ದಾರೆ. ಮತ್ತು ಎರಡನೇ ದಿನ ಎರಡನೇ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಮೂರನೇ ದಿನ ನಾವು ಕಡು ನೀಲಿ ಬಣ್ಣ ಕಡು ನೀಲಿ ಬಣ್ಣ ಧರಿಸೋದ್ರಿಂದ ಆ ದಿನ ಆ ನವರಾತ್ರಿಯ ಒಂದು ವಿಶೇಷತೆ ಫಲ ಲಭಿಸುತ್ತೆ. ಇನ್ನು ನಾಲ್ಕನೇ ದಿನ ಅಂತ ತಗೊಂಡಾಗ ಹಳದಿ ಕಲರು ಹಳದಿ ಕಲರ್ ಧರಿಸೋದ್ರಿಂದ ಆ ನವರಾತ್ರಿಯ ಒಂದು ವಿಶೇಷ ಪೂಜಾ ಫಲ ಸಿಗುತ್ತೆ. ಇನ್ನು ಐದನೇ ದಿವಸ ನಾವು ಹಸಿರು ಬಣ್ಣ ಧರಿಸ್ಬೇಕಾಗತ್ತೆ. ಹಸಿರು ಬಣ್ಣದ ಒಂದು ವಸ್ತ್ರ ಧರಿಸಿ ನಾವು ಪೂಜೆ ಮಾಡೋದ್ರಿಂದ ಆ ಪೂಜೆಯ ಒಂದು ವಿಶೇಷ ಲಾಭ ಸಿಗುತ್ತೆ. ಇನ್ನು ಆರನೇ ದಿನ ನಾವು ಬೂದಿ ಕಲರ್ ಅಂದರೆ ಗ್ರೇ ಕಲರ್ ಬಣ್ಣ ಬಟ್ಟೆ ಧರಿಸಿ ಪೂಜೆ ಮಾಡೋದ್ರಿಂದ ಆ ನವರಾತ್ರಿಯ ಒಂದು ವಿಶೇಷತೆ ಬಹಳ ಪ್ರಯ ಫಲಕಾರಿಯಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಏಳನೇ ದಿನ ನಾವು ಕೇಸರಿ ಬಣ್ಣನ ಧರಿಸ್ಬೇಕಾಗತ್ತೆ. ಆರೆಂಜ್ ಕಲರ್ ಅಂತ ಹೇಳ್ತೀವಿ. ಆ ಕಲರ್ ಬಟ್ಟೆ ಧರಿಸಿ ಸೀರೆ ಉಟ್ಟು ನಾವು ಆ ದೇವಿಯ ಆರಾಧನೆ ಮಾಡೋದ್ರಿಂದ ಒಂದು ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ಎಂಟನೇ ದಿನ ನಾವು ನವಿಲು ಕಲರ್ ಅಂದರೆ ಧರಿಸಿ ಪೂಜೆ ಮಾಡೋದ್ರಿಂದ, ದೇವಿಯ ಆರಾಧನೆ ಮಾಡೋದ್ರಿಂದ ನಮಗೆ ಪೂರ್ಣ ಫಲ ಸಿಗುತ್ತೆ. ಇನ್ನು ಒಂಬತ್ತನೇ ದಿನ ನಾವು ಗುಲಾಬಿ ಕಲರ್ ಒಂದು ವಸ್ತ್ರವನ್ನು ಧರಿಸಿ ನವದುರ್ಗೆಯನ್ನು ಪೂಜೆ ಮಾಡೋದ್ರಿಂದ ಆ ನವರಾತ್ರಿಯ ಒಂದು ವಿಶೇಷ ಫಲ, ಎಲ್ಲ ರೀತಿಯ ನವದುರ್ಗೆಯ ಒಂದು ನಿಮಗೆ ಆ ಅನುಗ್ರಹ ದೊರೆಯೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇರಲ್ಲ.